ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀವಿ. ನಾವು ಕೂಡ ಆರಾಮದೇವ್ ನೋಡ್ರಿ. ಸಿಂಪಲ್ ಆಗಿ ಅವಲಕ್ಕಿ ಸುಸ್ಲ ಹೆಂಗೆ ಮಾಡೋದಂತ ನೋಡ್ರಿ. ಬಡವರ ಮನೆ ಅವಲಕ್ಕಿ ಸುಸ್ಲ ರೀ. ಸ್ವಲ್ಪ ಸಾಮಗ್ರಿಗಳು ಹಾಕಿ ಅವಲಕ್ಕಿ ಸುಸ್ಲ ಮಾಡ್ತಾ ಇದ್ದೀನಿ ನೋಡ್ರಿ. ನಾನು ಇಲ್ಲಿ ಬೊಗೋಣಿ ಇದು ಇಟ್ಟಿದ್ದೀನಿ ನೋಡ್ರಿ, ಸಾರಿ ಬುಟ್ಟಿ ಇಟ್ಟಿದ್ದೀನಿ ರೀ. ಬುಟ್ಟಿಯಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ ನೋಡ್ರಿ. ಎಣ್ಣೆ ಹಾಕಿದೆ ರೀ. ನಾ ಏನು ಜಾಸ್ತಿ ಸಾಮಾನು ತಂದಿಲ್ಲ ರೀ, ಊರು ಬಿಟ್ಟು ಬೇರೆ ಊರಿಗೆ ಬಂದಿದ್ವಿ ಅಲ್ರಿ, ಸ್ವಲ್ಪನೇ ಸಾಮಾನು ತಂದಿರೋದು ರೀ. ಅದ್ರ ಸಲುವಾಗ ಈಗ ಜೀರಿಗೆ ಸಾಸ್ವೆ ಹಾಕ್ಕೊಂಡಿದ್ದೀನಿ ನೋಡ್ರಿ. ಈಗ ಜೀರಿಗೆ ಸಾಸ್ವೆ ಹಾಕ್ಕೊಂಡ್ಬಿಟ್ಟು ಇವಾಗ ಈರುಳ್ಳಿ ಒಂದೇ ಇತ್ತಲ್ರಿ, ಈರುಳ್ಳಿ ಈರುಳ್ಳಿ ಕಲಸಾಗಿದ್ವು ರೀ ಉಳ್ಳಾಗಡ್ಡಿ, ಅದಕ್ಕೆ ಒಂದೇ ಒಂದಿತ್ತು ಕೊಯ್ದು ಹಾಕಿಬಿಟ್ಟೆ ನೋಡ್ರಿ. ಮೆಣ್ಸಿನ್ಕಾಯಿ, ಟಮಾಟೆ, ಕೊತ್ತಂಬರಿ ಏನೂ ಇರಲಿಲ್ಲ ರೀ. ಸ್ವಲ್ಪ ಸ್ವಲ್ಪ ಜೀರಿಗೆ, ಸಾಸ್ವೆ, ಉಳ್ಳಾಗಡ್ಡಿ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ನೋಡ್ರಿ. ಏನು ಶೇಂಗಾ ಅದೆಲ್ಲ ಹಾಕ್ತಾರಲ್ರಿ, ಶೇಂಗಾನೂ ಇಲ್ಲ, ಏನು ಪುಟಾಣಿನೂ ಹಾಕ್ತಾಯಿಲ್ಲ ರೀ ನಾನು. ಸ್ವಲ್ಪ ಸಾಮಗ್ರಿಗಳು ಹಾಕಿ ಇಲ್ಲಿ ನೋಡ್ರಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೆ ನೋಡ್ರಿ. ಉಳ್ಳಾಗಡ್ಡಿ ಜರ ಫ್ರೈ ಆಗಲ್ಲ ಅಂತೇಳಿ ಜರ ಕೆಂಪು ಹೊತ್ನಾಗ ಹುರ್ಕೋಬೇಕಲ್ರಿ ಅವಕ್ಕೆ, ಅದಕ್ಕೆ ಉಪ್ಪು ಹಾಕಿದ್ರೆ ಬೇಗ ಸುಡ್ತಾವ್ರಿ ಅವು. ಅದ್ರ ಸಲುವಾಗ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ರೀ. ನಾ ಏನು ಹಾಕಿಲ್ಲ ರೀ, ಜರ ಅರ್ಶಿಣ ಹಾಕಿ ನೋಡ್ರಿ ಒಂದು ಚಿಟಿಕೆದಷ್ಟು ಹಾಕಿಬಿಟ್ಟು ಅದು ಹತ್ಲಕತ್ತಿತ್ತಲ್ರಿ, ಅದಕ್ಕೆ ಹಿಂಗೆ ಪಕೋಡ್ಲಿಂದ ಹಿಡಿದು ತಳಗಡೆ ಇಳಿಸ್ಕೊತಾ ಇದ್ದೀನಿ ನೋಡ್ರಿ. ನಮ್ಮದು ಭಾಳ ಕಷ್ಟ ಅದ ರೀ, ಊರು ಬಿಟ್ಟು ಬೇರೆ ಊರಾಗ ಬಂದು ಕೆಲಸ ಮಾಡಕತ್ತೀವಿ ನೋಡ್ರಿ ನಾವು. ಇಲ್ಲಿ ಖಾರ ಹಾಕೋತಾ ಇದ್ದೀನಿ ನೋಡ್ರಿ, ಮೆಣ್ಸಿನ್ಕಾಯಿ ಇರಲಿಲ್ಲಲ್ರಿ, ಅದ್ರ ಸಲುವಾಗಿ ಖಾರನೇ ಹಾಕ್ಕೊಂಡ್ರಿ ನಾನು. ಅದಕ್ಕೆ ಜರ ಟೇಸ್ಟ್ ಆಗಲ್ಲ ಅಂತೇಳ್ಕಿ ಸ್ವಲ್ಪ ನಾನು ಗರಂ ಮಸಾಲ ಹಾಕ್ಕೊಂಡು ನೋಡ್ರಿ, ಸ್ವಲ್ಪ ಟೇಸ್ಟಿಗೆ ಹತ್ಲ ಅಂತೇಳ್ಕೇಶಿಂದು ಗರಂ ಮಸಾಲ ಹಾಕ್ಕೊಂಡಿನ್ರಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಅವಲಕ್ಕಿ ಮೊದಲೇ ತೊಳೆದು ಇಟ್ಕೊಂಡಿದ್ನಲ್ರಿ, ಅವು ಅವಲಕ್ಕಿ ಹಾಕ್ತಾಯಿದ್ದೆ ನೋಡ್ರಿ. ಅದರಲ್ಲಿ ಅವಲಕ್ಕಿ ಹಾಕೀನಿ, ಅವಲಕ್ಕಿ ಹಾಕಿ ಅದಕ್ಕೆ ಅವೇ ತೋಯಿಸ್ಕೊಂಡು ಇಟ್ಕೊಂಡಿನಲ್ರಿ, ಅವೇ ಹಾಕ್ತಾಯಿದ್ದೀನಿ ರೀ. ನನಗೆ ಇನ್ನೂ ಮಾತು ಕರೆಂಟ್ ಹೋದವು ರೀ, ಅವಾಗೆ ಕರೆಂಟ್ ಹೋಗಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ರೀ ನನಗೆ. ಅದ್ರ ಸಲುವಾಗಿ ಇಲ್ಲಿ ಬಂದು ನಮ್ಮ ಮಗಳು ನೀಡ್ಲಕತ್ತಾಳ ನೋಡ್ರಿ ಎಲ್ರಿಗ ರೀ, ಯಾವ ರೀತಿ ಬಂದಂತ ನೋಡ್ರಿ. ನಾವು ತುಂಬ ಬಡವ್ರು ರೀ, ನಾವು ಊರು ಬಿಟ್ಟು ಬೇರೆ ಊರಾಗ ಬಂದು ಕೆಲಸ ಮಾಡ್ತಾಯಿದ್ದೀವಿ ನೋಡ್ರಿ. ನಮಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ. ನಮಗೂ ಕೂಡ ವಿಡಿಯೋ ನೋಡಿ ಫ್ರೆಂಡ್ಸ. ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್.